ಕೊಟೇಶನ್ ಬಾ, ಕೊಟೇಶನ್ ಬಾ, ದಿನ ಬೆಳಗ್ಗೆ ಎದ್ರೆ ಅದೇ ಕೆಲಸ ಅವ್ರ. ಮೊನ್ನೆಲ್ಲ ನಮ್ಮ ಮೇಲೆ ಒಂದು ಕೇಸ್ ಹಾಕಿದ್ದಾರೆ. ಕೇಸ್ ಹಾಕ್ಬಿಟ್ಟು ಹೋಗ್ಬಿಟ್ಟು ನಾವು ಬೇಲ್ ತಗೊಂಡ್ಬಿಟ್ಟಿದ್ವಿ.
ಚೆಕ್ ಕೊಟ್ಟಿದ್ದಾರೆ, ಚೆಕ್ ಫೇಕ್ ಆಗೈತೆ. ಆ ಚೆಕ್ ಹೋಗಿ ತಿರ್ಗಾ ಅವರೇ ಎತ್ಕೊಂಡ್ ಬಂದಿದ್ದಾರೆ. ನಮ್ಗೆ ಅಮೌಂಟ್ ಸೇರಿಲ್ಲ ಕೈಗ, ಕ್ಯಾಶ್ ಬಂದಿಲ್ಲ ಕೈಗೆ ನಮ್ಗೆ.
ಏನ್ ಹೇಳಿದ್ರು ಕೇಳ್ತಾ ಇಲ್ಲ. ಸುಮ್ಗೆ ಬರ್ತಾರೆ, ಬೆದರಿಕೆ ಹಾಕ್ಬಿಟ್ಟು ಹೋಗ್ತಾರೆ. ಅದು ಜೀವ ಬೆದರಿಕೆ ಹಾಕ್ತಾರೆ ಸರ್.
ಜಮೀನು ಸಮಸ್ಯೆ ಆಗಿದೆ ನಮ್ಗೆ. ಯಾವಾಗ ರಿಜಿಸ್ಟರ್ ಮಾಡ್ಕೊಂಡು ಕೊಟ್ಟಿದ್ದೀವಿ, ನಮ್ಗೆ ಪ್ಲಾನ್ ಮಾಡಿದ್ದಾರೆ. 80 ಲಕ್ಷ ತೋರಿಸಿದ್ದಾರೆ ಕ್ಯಾಶ್, ನಮ್ಗೆ 1 ರೂಪಾಯಿ ಕೊಟ್ಟಿಲ್ಲ. ಈ ಬೇಡಿಕೆ ಹೋಗಿತ್ತಾಗೆಲ್ಲ ಸೈನ್ ಹಾಕು ಅಂತ ನಮ್ಗೆ ಗೊತ್ತಾಗ್ತಾ ಇರಲಿಲ್ಲ. ಸೈನ್ ಹಾಕಿದ್ವಿ. ಇವಾಗ ನೋಡಿದ್ರೆ ಮೊನ್ನೆ ಸೆಟಲ್ಮೆಂಟ್ ಮಾಡ್ತೀನಿ ಅಂತ ಹೇಳಿದ್ರು. ಸರಿ ಆಯ್ತು ಅಂತ ಹೇಳಿದ್ರು, ಒಪ್ಕೊಂಡ್ವಿ. ಈಗ ಮೊನ್ನೆ ಬಂದ್ಬಿಟ್ಟು ಒಂದು ಯಾವಾಗ ನೋಡು ಕೊಟೇಶನ್ ಬಾ, ಕೊಟೇಶನ್ ಬಾ, ದಿನ ಬೆಳಗ್ಗೆ ಎದ್ರೆ ಅದೇ ಕೆಲಸ ಅವ್ರ. ಮೊನ್ನೆಲ್ಲ ನಮ್ಮ ಮೇಲೆ ಒಂದು ಕೇಸ್ ಹಾಕಿದ್ದಾರೆ. ಕೇಸ್ ಹಾಕ್ಬಿಟ್ಟು ಹೋಗ್ಬಿಟ್ಟು ನಾವು ಬೇಲ್ ತಗೊಂಡ್ಬಿಟ್ಟಿದ್ವಿ. 3 ದಿನಕ್ಕೊಂದ್ಸರಿ ಫೋನ್ ಮಾಡ್ತಾರೆ ಪೊಲೀಸರು, ಸ್ಟೇಷನ್ ಹತ್ರ ಬಾಪ, ಸ್ಟೇಷನ್ ಹತ್ರ ಬಾಪ ಅಂತ. ಸರ್, ಅದು 1 ಎಕರೆ 23 ಗುಂಟೆ ಸರ್.
1 ಎಕರೆ 20.
ಅದು ನಮ್ಮ ಅಪ್ಪನ ಹೆಸರು, ನಮ್ಮ ತಾತನ ಹೆಸರಿಂದ ನಮ್ಮ ಅಪ್ಪನ ಹೆಸರಾಗಿದೆ. ಅಪ್ಪನ ಹೆಸರಿಂದ ಇವಾಗ ಅಂಜಿನಪ್ಪ ಅನ್ನೋರಿಗೆ ಮಾರಿರೋದು ನಾವು. ನಮ್ಗೆ ಸೆಟಲ್ಮೆಂಟ್
ಅಜ್ಜಿ ಹೆಸರು.
ಸ್ಟಾರ್ಟ್ ಮಾಡಿದ್ದಾರೆ ನಮ್ಗೆ. ಯಾವಾಗ ನೋಡ್ರು ಇದೇ ಕೆಲಸ ಕೊಡ್ತಾರೆ. ಮಾತಿದ್ರೆ ಸ್ಟೇಷನ್ ಹತ್ರ ಬಾ ಅಂತಾರೆ. ಏನ್ ಮಾಡೋದು ನಾವು? ನಾವು ಬಡವರು. ಇವತ್ತೇನು ಕೊಟ್ಟಿಲ್ಲ ಸರ್. ಒಂದ್ ಚೆಕ್ ಮಾತ್ರ 50,000 ಕೊಟ್ಟಿದ್ರು ಅಷ್ಟೇ. ನಾವು ಚೆಕ್ ಕೊಟ್ಟಿದ್ರು ನಮ್ಗೊಂದು ಇಷ್ಟೊಂದು 10 ಲಕ್ಷ ದಿನ ಕೊಟ್ಟಿದ್ದಾರೆ. ನಮ್ಮ ಅಣ್ಣಗೂ 20 ಲಕ್ಷ ಕೊಟ್ಟಿದ್ದಾರೆ. ಅದನ್ನ ಚೆಕ್ ಹಾಕಿದ್ವಿ. ಚೆಕ್ ಹಾಕಿದ್ರೆ ಚೆಕ್ ಕೂಡ ಎತ್ಕೊಂಡು ಹೋಗಿದ್ದಾರೆ. ಚೆಕ್ ನಮ್ಮ ಹತ್ರ ಇದೆ. ಚೆಕ್ ಅವ್ರ ಹತ್ರ ಅಲ್ಲಿ ಚೆಕ್ ಹಾಕಿದ್ರೆ ಅದನ್ನ ಇಟ್ಕೊಂಡ್ಬಿಟ್ಟಿದ್ದಾರೆ ಅವರು.
ಇಲ್ಲ, ಅದು ಬರ್ಕೊಟ್ಟಿರಲಿಲ್ಲ. RTGS ಮಾಡ್ತೀರಿ ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು.
ಹೇಳ್ಬಿಟ್ಟು ನಮ್ಮ ಹೆಸರು ಕೂಡ, ಚೆಕ್ ನಂಬರ್ ಇದೆ ನಮ್ಮ ಹತ್ರ. ಚೆಕ್ ನಂಬರ್, ಚೆಕ್ ಸಮೇತ ತೋರಿಸ್ತೀವಿ. ಚೆಕ್ ಅವ್ರ ಹತ್ರ ಇದೆ. RTGS ಮಾಡ್ತೀನಿ ನಿಮ್ಗೆ, ನೀವು ಹೋಗಿ ಅಂತ ಹೇಳ್ಬಿಟ್ಟು ಅಲ್ಲಿ ಬ್ಯಾಂಕ್ ಹತ್ರನೇ ಬಂದ್ರು. ಸರ್ವರ್ ಇಲ್ಲ ಅಂತ ಇವಾಗ, ಆಮೇಲೆ ಮಾಡ್ಕೊಡ್ತೀನಿ ನಾನು ಅಂತ ಹೇಳ್ಬಿಟ್ಟು ಅದನ್ನ ವಾಪಸ್ ಇಸ್ಕೊಂಡ್ರು. ಇನ್ನ ಬ್ಯಾಲೆನ್ಸ್ ಕೊಡ್ಬೇಕು ನಮ್ಗೆ, ಕೊಟ್ಟಿಲ್ಲ. ಸೆಟಲ್ಮೆಂಟೇ ಮಾಡಿಲ್ಲ ನಮ್ಗೆ. ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ.
ಈಗ ಇಷ್ಟು ದಿನಗಳಿಂದ ಏನ್ ಮಾಡ್ತಾ ಇದ್ರಿ? ಈಗ ಎಚ್ಚೆತ್ತು.
ಈಚೆಗೆ ಅಂದ್ರೆ ಈ ನಡುವೆ ಪೊಸಿಷನ್ ಬರ್ತಾರೆ ಅವರು. ನನ್ನ ಪೊಸಿಷನ್ ಕೊಡೋದು, ರಿಜಿಸ್ಟ್ರೇಷನ್ ಆಗಿದೆ, ನಿಮ್ಮ ನೇಮ್ ಬೇಕಾ ನಾನು ಮಾಡ್ತೀನಿ. ಮಾತಿದ್ರೆ 3 ದಿನಕ್ಕೊಂದ್ಸರಿ ಕಂಪ್ಲೇಂಟ್ ಬರ್ತದೆ ಸರ್. ಬೆಳಗಿಂದ ಸಾಯಂಕಾಲ ಗಂಟ ಅಲ್ಲೇ ಇರ್ಬೇಕು ನಾವು. ನಾವೇನ್ ಮಾಡ್ಬೇಕು?
ಬಿಡಲ್ಲ ಸರ್ ಅವ್ರಿಗೆ ಒಳಗಡೆ.
ಈಚೆನೆ ಬಿಡಲ್ಲ ಸರ್. ಒಂದ್ ನಿಮಿಷ ಆಚೆ ಹೋಗ್ಬಿಟ್ರೆ ಏನಕ್ಕಪ್ಪ ಕೊಡ್ರಿ ಅಂತಾರೆ. ಏನ್ ಮಾಡೋದು ನಾವು? ಏನ್ ತಪ್ಪು ಮಾಡಿದ್ವಿ? ಅವ್ರು ಇದುವರೆಗೂ ನಾವು ಅವ್ರಿಗೆ ಫೋನ್ ಮಾಡಿಲ್ಲ, ಅವ್ರ ಕಾಂಟ್ಯಾಕ್ಟಾಗೆ ನಾವಿಲ್ಲ. ಒಂದ್ ವರ್ಷ, ಒಂದೂವರೆ ವರ್ಷ ಆಯ್ತು. ಅವ್ರ ಹತ್ರ ಮಾತುಕತೆ ಇಲ್ಲ ನಮ್ಗೆ. ಮಾತುಕತೆ ಸ್ಟೇಷನ್ ಹತ್ರ ಬರ್ರಿ ಅಂತಾರೆ.
ಪೊಸಿಷನ್ ನಾವೇ ಇದ್ದೀರಿ ಸರ್. ನಾವು ಇವತ್ತು ಹೊಲ ಮಾಡ್ಬೇಕು, ರಾಗಿ ಬೆಳಿಬೇಕು ಅಂತ ಹೋದ್ರೆ ಸಾಕು, ಅವ್ರನ್ನ ಅದ್ರ ಅಡ್ಡಿ ಹಾಕ್ತಾರೆ ಬಂದು. ಅವ್ರು ನಮಗ್ ಮಾಡಕ್ ಬಿಡ್ತಾ ಇಲ್ಲ. ಅದ್ರ ಮೇಲೆ ಬಂದು ಉಳ್ತಾರೆ ತಿರ್ಗಾ. ನಾವು ಮಾಡಿ ಬೆಳೆ ಇಕ್ಕಿದ್ದೀರಿ ಅಂದ್ರೆ ಆ ಬೆಳೆನೆಲ್ಲ ನಾಶ ಮಾಡ್ತಾರೆ. ನಾವು ಫೇಕ್ ಆಗೈತೆ. ಆ ಚೆಕ್ನ ಹೋಗಿ ತಿರ್ಗಾ ಅವರೇ ಎತ್ಕೊಂಡ್ ಬಂದಿದ್ದಾರೆ. ನಮ್ಗೆ ಅಮೌಂಟ್ ಸೇರಿಲ್ಲ ಕೈಗ, ಕ್ಯಾಶ್ ಬಂದಿಲ್ಲ ಕೈಗೆ ನಮ್ಗೆ. ಇವಾಗ ನೋಡ್ರಿ ಎಲ್ಲ ಕೊಟ್ಬಿಟ್ಟಿದೀರಿ ಅಂತ ಅವರೇ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡ್ಬಿಟ್ಟಿದ್ದಾರೆ. ಅದ್ ನಮ್ಗೆ ಗೊತ್ತಿಲ್ಲ ಸರ್, ಹೆಂಗ್ ಮಾಡ್ಕೊಂಡಿದಾರೆ ಅಂತಾನು ಗೊತ್ತಿಲ್ಲ. ನಾವ್ ಯಾರು ಓದಿಲ್ಲ, ಬರ್ದಿಲ್ಲ, ನಾವು ಎಲ್ಲ ಕೆಲಸ ಮಾಡೋರು ಸರ್. ನಮ್ಗೆ ಈ ತರ ಡೈಲಿ ಯಾವಾಗೂ ಪೊಲೀಸರು ಬಂದು ನಮ್ಗ ಯಾವಾಗ ಕಾಲ್ ಮಾಡಿ ಪೊಲೀಸ್ ಸ್ಟೇಷನ್ ಬನ್ನಿ, ಪೊಲೀಸ್ ಸ್ಟೇಷನ್ ಬನ್ನಿ ಅಂತ ಕರಿತಾ ಇರ್ತಾರೆ. ನಾವು ಬರ್ತೀರಿ, ಬೆಳಗಿನ ಸಾಯಂಕಾಲ ಕುಂಡ್ರಿಸ್ತಾರೆ, ಅವ್ರನ್ನ ಕರ್ಸಲ್ಲ, ನಮ್ಮನ್ನ ಮಾತ್ರ ಕುಂಡ್ರಿಸ್ಕೊಂಡು ವಾಪಸ್ ಕಳಿಸ್ತಾರೆ. ಏನು ಅಂತ ಪೊಲೀಸರು ಫೋನ್ ಮಾಡ್ತಾರೆ, ಯಾವಾಗ ಕೇಳ್ತಾರೆ, ಇದು ರಾಜಿ ಆತೀರಾ, ರಾಜಿ ಆತೀರಾ ಅಂತ ಕೇಳ್ತಾರೆ. ನಾವು ಸರ್ ರಾಜಿ ಆಗಲ್ಲ, ನಮ್ಗೆ ಅಮೌಂಟ್ ಬಂದಿಲ್ಲ ಅಂತ ಕೇಳ್ತಾ ಇದೀವಿ ಸರ್. ಪೊಲೀಸವರು ನಮ್ಮ ಮಾತು ಕೇಳ್ತಾನೆ ಇಲ್ಲ ಸರ್. ಎಲ್ಲ ಅವ್ರ ಕಡೆ ಸಪೋರ್ಟ್ ಹೆಂಗಿದೆ, ನಮ್ಗೆ ಯಾರು ಸಪೋರ್ಟ್ ಇಲ್ಲ ಸರ್. ಇಲ್ಲಿ ನಮಗ್ ನ್ಯಾಯ ಬೇಕು. ಅದು
ಬೀಳ್ತೈತೆ. ಇವರು ಅಷ್ಟು ದುಡ್ಡು ಕೊಟ್ಟಿದ್ರೆ ನಾವೇನಕ್ಕೆ ಸರ್ ಇದ್ರ ಮೇಲೆ ಇರ್ಬೇಕಾಗಿತ್ತು? ಬಾಡಿಗೆ ಮನೇಲಿ ಇದೀವಿ, ಗೌರ್ಮೆಂಟ್ ಸ್ಕೂಲಲ್ಲಿ ನಮ್ಮ ಮಕ್ಕಳನ್ನ ಓದಿಸ್ತಾ ಇದೀವಿ. ಯಾವುದೇ ಅವ್ರಿಂದ ನಮ್ಗೆ ದುಡ್ಡು ಬಂದಿಲ್ಲ ಸರ್. ನಮ್ಗೆ ಬರೀ ನಮ್ಗೆ ನ್ಯಾಯ ಬೇಕೇ ಬೇಕು ಸರ್.
ಈಗ ನಿಮ್ಗೆ ನ್ಯಾಯ ಆಗ್ಬೇಕು. ಯಾರಿಂದ ನಿಮಗೆ ಈಗ ಸಮಸ್ಯೆ ಆಗಿರೋದು, ಮೋಸ ಆಗಿರೋದು?
ಆಂಜಿನಪ್ಪ ಇಂದ ಸರ್. ನಮ್ ಜಮೀನ್ ಕೊಟ್ಟಿರೋ ಆಂಜಿನಪ್ಪನಿಗೆ ನಾವು ಅವರಿಂದ ನಮ್ಗೆ ತುಂಬಾ ತೊಂದರೆ ಆಗ್ತಾ ಇದೆ.
ಅದೇ ಗ್ರಾಮನ?
ಅದೇ ಗ್ರಾಮ ಸರ್, ತರುಣ್ ಸೇನೆ.
ಈಗ ಕ್ಯಾಶ್ ಎಷ್ಟು ಕೊಟ್ಟಿದ್ದಾರೆ?
ನಮಗೆ ಕ್ಯಾಶ್ ಅಂತ ನಮ್ಮಲ್ಲಿ ಯಾರಿಗೂ 1 ರೂಪಾಯಿ ಕೊಟ್ಟಿಲ್ಲ, ಯಾರಿಗೂ 1 ರೂಪಾಯಿ ಕೊಟ್ಟಿಲ್ಲ. ಒಂದು ಎಲ್ಲ 1 ರೂಪಾಯಿ ಯಾರಿಗೂ ಕೊಟ್ಟಿಲ್ಲ.
ಬಗ್ಗೆ ನಾನೇನಿಲ್ಲ, ನಾವು ಅವ್ರ ದುಡ್ಡು ಚೆಕ್ಕು ಎಲ್ಲ ಕೊಟ್ಟಿದ್ದೀವಿ. ಯಾವುದು ನಾವು ಅವರಿಗೆ ತೊಂದರೆ ಕೊಟ್ಟಿಲ್ಲ. ಅವ್ರು ಕೊಡಬೇಕಾದ ದುಡ್ಡೆಲ್ಲ ಕೊಟ್ಟಿದ್ದೀವಿ.
ಓಕೆ, ಎಷ್ಟು ಎಕರೆ ಜಾಗನ ಯಾರಿಂದ ಖರೀದಿ ಮಾಡಿದ್ರಿ? ಯಾವ ಸರ್ವೆ ನಂಬರ್ ಅದು?
ಸರ್ವೆ ನಂಬರ್ ಬಂದು ಹಳೆಯದು 87ರಲ್ಲಿ, ಈಗ ಹೊಸ ನಂಬರ್ 256. ಅದು ನಾರಾಯಣಪ್ಪನ ಗ್ರ್ಯಾಂಟ್ ಆಗಿತ್ತು. ನಾರಾಯಣಪ್ಪ ತೀರೋಗಿದ್ರು. ಚಿನ್ನಮ್ಮ ಅಂತೇಳಿ ಅವ್ರ ಹೆಸರು ಖಾತೆ ಆಗಿತ್ತು. ಅವರಿಂದ ಅವ್ರ ಮಕ್ಕಳಿಂದ ಮೊಮ್ಮಕ್ಕಳಿಂದ ನಾವು ತೊಗೊಂಡಿದ್ವಿ.
ಯಾರ್ಯಾರು ಸರ್ ಮಕ್ಕಳು ಮೊಮ್ಮಕ್ಕಳು?
ಮಕ್ಕಳು ಗಂಗರತ್ನಮ್ಮ ಅಂತ ಒಬ್ಬರು, ರಂಗಪ್ಪ, ಚಿನ್ನಮ್ಮನಿಗ. ಆಮೇಲೆ ರಂಗಪ್ಪನ ಮಕ್ಕಳು ಭೀಮರಾಜು, ರಾಮಾಂಜಿನಪ್ಪ, ಎರಡನೇ ಹೆಂಡತಿ ಮಗ ಶಶಿಕುಮಾರು, ಆಮೇಲೆ ಮೊದಲನೇ ಹೆಂಡತಿ ಮಂಜುಳನ ಗಂಗರತ್ನಮ್ಮ ಅಂತ ಇದೆ, ಆ ಹೆಸರು ಸರಿಯಾಗಿ ಜ್ಞಾಪಕ ಇಲ್ಲ. ಅವರಿಂದ ಕೈಗೆ ತೊಗೊಂಡಿದ್ವಿ.
ಸರ್,
ಅಗ್ರಿಮೆಂಟ್ಗೆ ಒಂದು ಸತಿ 18 ಲಕ್ಷ ರೂಪಾಯಿ ಕೊಟ್ಟಿದ್ವಿ. ಅವ್ರ ಅಪ್ಪನಿಗೆ ಮೊದಲು ಇದಾದಾಗೇನೆ ಹಂಗೆ ಕೊಟ್ಬಿಟ್ಟಿದ್ವಿ ಅದನ್ನು. ತಿರ್ಗಿ ಆಮೇಲೆ ಅಗ್ರಿಮೆಂಟ್ ಮಾಡಿಕೊಟ್ರು ಒಂದ್ಸಲ, ಅವಾಗೊಂದು 20 ಲಕ್ಷ ಎಷ್ಟೋ ಕೊಟ್ಟಿದ್ದೀವಿ. ಆಮೇಲೆ ಆಗಾಗ ಬಂದು ಬಂದು ದುಡ್ಡು ಇಸ್ಕೊಳೋರು, ಪೋಡಿಗೆ ಬೇಕು, ಪರ್ಮಿಷನ್ಗೆ ಬೇಕು ಅಂತ. ಒಟ್ಟು ಟೋಟ್ಲಾಗಿ 1 ಲಕ್ಷ 1 ಕೋಟಿ 13 ಲಕ್ಷ ಕೊಟ್ಟು 13,20,000 ಏನೋ ಕೊಟ್ಟಿದ್ದೀವಿ. ಅದ್ರ ಬಗ್ಗೆ ಇನ್ನೂ ದುಡ್ಡು ಕೊಡ್ಬೇಕು, ಇನ್ನೂ ಕೊಡಬೇಕು ಅಂತ ಅದನ್ನೆಲ್ಲ ಕೊಟ್ಟು ನಾವು ಅದನ್ನು ರಿಜಿಸ್ಟರ್ ಮಾಡಿಸ್ಕೊಂಡಿದ್ದೀವಿ. ಪೋಡಿ ಪರ್ಮಿಷನ್ ಎಲ್ಲ ತಂದು ಕೊಟ್ಮೇಲೆ ನಾವು ರಿಜಿಸ್ಟರ್ ಮಾಡಿಸ್ಕೊಂಡಿದ್ದೀವಿ. ಅಗ್ರಿಮೆಂಟ್ ಮಾಡಿ ಒಂದು 10-12 ವರ್ಷ ಕಾದ್ವಿ ಪೋಡಿ ಪರ್ಮಿಷನ್ ಆಗದಿದ್ದಕ್ಕೆ. ಆಮೇಲೆ ಪರ್ಮಿಷನ್ ಎಲ್ಲ ತಂದು ಕೊಟ್ಟ ಮೇಲೆ ಅವ್ರದ್ದು ಏನು ಬ್ಯಾಲೆನ್ಸ್ ಕೊಡಬೇಕಾಯ್ತು ಕೊಟ್ಟು ಅವರು ಬಂದು ರಿಜಿಸ್ಟರ್ ಮಾಡಿಕೊಟ್ಟವ್ರೆ. ಅದ್ರಾಗ ರಿಜಿಸ್ಟರ್ ದಿನ ಇಬ್ಬರು ತಪ್ಸ್ಕೊಂಬಿಟ್ಟಿದ್ರು, ಭೀಮರಾಜು, ಶಶಿಕುಮಾರ್ ಅಂತೇಳಿ. ಮತ್ತೆ ಇನ್ನೊಂದು ಸತಿ ಕರೆದು ಅವರು ಒಪ್ಪಿಗೆ ಪತ್ರ ಬರ್ಕೊಟ್ರು. ಅವ್ರದ್ದು ಏನು ಕೊಡಬೇಕು ಕೊಟ್ಟು ಎಲ್ಲ ಚೆಕ್ನಲ್ಲಿ ಕೊಡೋಷ್ಟು ಚೆಕ್ಕಲ್ಲಿ ಕೊಟ್ಟಿದ್ವಿ. ಮೊದಲೆಲ್ಲ ಕ್ಯಾಶೇ ಕೊಟ್ಬಿಟ್ಟಿದ್ವಿ, ಗೊತ್ತಿಲ್ಲದೆ ನಮಗೆ. ಈಗ ಮೊದಲು ಎಷ್ಟು ಕೊಟ್ಟರು ತಗೊಳ್ಳೋರು, ಅದರಿಂದ ಕೊಟ್ಟು ಕ್ಲಿಯರ್ ಮಾಡಿದ್ವಿ. 1 ಲಕ್ಷ 13 ಲಕ್ಷ. ಆಗಾಗ ಅವ್ರು ಬಂದು ನಮ್ಮ ಜಮೀನು ಹತ್ರ ನಮಗಿನ್ನೂ ದುಡ್ಡು ಕೊಡಬೇಕು ಕೊಡಬೇಕು ಅಂತ ತೊಂದರೆ ಕೊಡ್ತಾರೆ ಇವಾಗ.
ಇವಾಗ?
ಅದಕ್ಕೆ ನಾವು ಒಂದು ಸತಿ ಕಂಪ್ಲೇಂಟ್ ಕೊಟ್ವಿ. ಪೊಲೀಸ್ನವರೆಲ್ಲ ಬಂದಿದ್ದರು, ಹೋದ ವರ್ಷ ಉಳಿಸಿದ್ರು. ತಿರುಗಿ ಈ ಸತಿ ಮೊನ್ನೆ ಉಳಕ್ಕೆ ಹೋದಾಗ ನಾವೆಲ್ಲೋ ಇರ್ತೀವಿ, ಟ್ಯಾಕ್ಟ್ರಿನವರು ಹೋದಾಗ ಇದು ತಕರಾರದೆ ಉಳ್ಬೇಡ, ಇಲ್ಲಾಂದರೆ ನಿನ್ನ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ ಅಂತೇಳಿ ಹೆದರ್ಸಿ ಕಳಿಸ್ಬಿಡ್ತಾರೆ. ಮೊನ್ನೆ ಸಹ ಹೋಗಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ವಿ, ಒಂದು ಕೇಸ್ ರಿಜಿಸ್ಟರ್, 2 ಕೇಸ್ ರಿಜಿಸ್ಟರ್ ಆಗ್ಯಾವ ಅದ್ರ ಬಗ್ಗೆ. ನಮ್ಗೆ ಅವರೇನಾದರೂ ಮಾಡೋದಾದರೆ ಕೋರ್ಟ್ಗೆ ಹೋಗಿ ಅವರು ಇದು ಮಾಡ್ಕೊಳ್ಳಿ, ಅಲ್ಲಿ ಬಂದು ತೊಂದರೆ ಕೊಡಬಾರ್ದು ನಮ್ಗೆ.
ಈಗ
ಸುಳ್ಳು ಕೊಟ್ಟಿರೋದೆಲ್ಲ ಚೆಕ್ ಪಾಸ್ ಆಗಿದೆ, ಪಾಸ್ ಆಗದೇ ಇದ್ದರೆ ಚೆಕ್ಕು ಹಾಕ್ಲಿ ಸರ್, ಬೌನ್ಸ್ ಆಗಿದೆ ಅಂತೇಳಿ ಹಾಕ್ಲಿ, ಅದ್ರ ಬಗ್ಗೆ ಕೊಡಬೇಕಾಗಿದ್ದರೆ ನಾವು ಕೊಡ್ತೀವಿ.
ಬೌನ್ಸು. ಈಗ ಯಾಕೆ
ಏನಿಲ್ಲ, ರೇಟ್ ಕಮ್ಮಿ ಆಗಿದೆ ಅವತ್ತು ನನಗೆ ದುಡ್ಡು ಕೊಡು ದುಡ್ಡು ಕೊಡು ಅಂತ ಬಂದು ಕೇಳ್ತಾರೆ. ನಾವು ಒಂದಲ್ಲ 2-3 ಸತಿ ಕೊಟ್ವಿ. ಆಗುವಾಗ ಅವ್ರ ದುಡ್ಡು ಇಲ್ಲ ಅಂದಾಗ ನಮ್ಮ ಹತ್ರ ಬಂದು ಒಂಥರ ಇವತ್ತು ಮಾಡ್ದಂಗೆ ಮಾಡ್ತಾರೆ.
ಸರ್, ಕ್ರಯ ಮಾಡಿಸ್ಕೊಂಡು 2 ವರ್ಷ ಆಗಿದೆ, ಇದುವರೆಗೂ ಸ್ವಾಧೀನದಲ್ಲಿ ನಾವೇ ಇದ್ದೀವಿ ಅಂತ ಹೇಳ್ತಾರೆ. ಇದ್ರ ಬಗ್ಗೆ.
ಇಲ್ಲ ಇಲ್ಲ, ಹೋದ ಸತಿ ಎಲ್ಲ ಉಳ್ಳಿ ಸೆಲ್ಲಿದ್ವಿ ನಾವು. ಇದು ಕಂಪ್ಲೇಂಟ್ ಕೊಟ್ವಿ, ಪೊಲೀಸ್ನವರೇ ಬಂದು ನಿಂತ್ಕೊಂಡು ಅವರೇನೆ ಉಳಿಸ್ಬಿಟ್ಟು ಹೋದರು. ತಿರುಗಿ ಅವತ್ತಿನಿಂದ ಏನಿಲ್ಲ, ಮೊನ್ನೆ ಉಳಕ್ಕೆ ಹೋದಾಗ ತಿರುಗಿ ಬಂದು ಅಡ್ಡ ಹಾಕಿದ್ರು, ಮತ್ತೆ ಕಂಪ್ಲೇಂಟ್ ಕೊಟ್ಟಿದ್ವಿ, ಒಂದು ಕೇಸು ರಿಜಿಸ್ಟರ್ ಆಗಿದೆ.